ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದ ಅನಂತಕುಮಾರ್ ಹೆಗಡೆ ಭಟ್ಕಳ ಕುಮಟಾ ತಾಲೂಕಿನ ಮಾಧ್ಯಮಗಳೆದುರು ವಿಷ ಕಕ್ಕಿದ್ದೇ ಕಕ್ಕಿದ್ದು ಆದರೆ ಬೆಳಗಾವಿ ಕಡೆ ಹೋದಾಗ ಇದೇ ಮಾಧ್ಯಮಗಳು ಕೇಳಿದ ಪ್ರಶ್ನೆಗಳಿಗೆ ದಿಕ್ಕು ತೋಚದಂತಾಗಿ ಇಲಿಯಂತೆ ನುಸುಳಿಕೊಂಡು ಹೋಗುತ್ತಿರುವ ದೃಶ್ಯಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿದೆ ಛೇ ಎಂಥ ಸ್ಥಿತಿ ನೋಡಿ ನೀವೇ ನೋಡಿ ಇಲ್ಲಿ ಏನಾಗ್ತದೆ ಅನ್ನೋದ್ರ ಸರ್ ಕಿತ್ತೂರು ಕಾನಾಪುರಗಳು ಸರ್ ಬೆಳಗಾವಿ ಲೋಕಸಭಾ ಕ್ಷೇತ್ರ ಸೇರಿಸಬೇಕು ಅಂತ ಇದಿದೆ ಸರ್ ಸಾಕಷ್ಟು ಸಮಸ್ಯೆಗಳಿಂದ ಇದಾಗಿದೆ ಮತ್ತೆ ಕೊರೋನಾ ಪ್ರವಾಹ ಬರಗಾಲ ಬಂದಿದೆ ಸರ್ ಆ ಟೈಮಲ್ಲಿ ಬಂದಿಲ್ಲ ಈಗೂ ಬಂದಿದ್ದೀರಾ ಸರ್ ತಾವು ನೊಂದಿರ್ತಕ್ಕಂಥ ಜನರಿಗೆ ಸಾಕಷ್ಟು ನೊಂದಿದರೆ ಕಿತ್ತೂರು ನಮ್ಮ ಕಿತ್ತೂರು ಕನಪುರವಳಿಗೆ ಪ್ರಾದೇಶಿಕ ಅಸಮತೋಲನ ಜಾಸ್ತಿ ಆಗ್ತಾ ಇದೆ ಸರ್ ತಾವು ಅನುಪಸ್ಥಿತಿ ಎದ್ಕಾಡ್ತಾ ಇದೆ ಸರ್ ಕಡೆ ನಮ್ಮ ಕಿತ್ತೂರು ಕನಪುರಿಗೆ ಸಾಕಷ್ಟು ತೊಂದರೆ ಆಗ್ತಾ ಇದೆ ಇದಕ್ಕೆಲ್ಲ ನಿಮ್ಮ ಮೌನವೇ ಉತ್ತರ ಸರ್ ಈಗ ಅನಂತ್ ಕುಮಾರ್ ಸರ್ ಉತ್ತರ ಅನಂತಕುಮಾರ್ ಸ್ಪರ್ಧೆ ಮಾಡ್ತಾರೆ ಅಲ್ಲ ಸರ್ ಕಿತ್ತೂರು ಕಾನಾಪುರಗಳಿಗೆ ಬಂದೇ ಇಲ್ಲ ತಾವು ತಾರತಮ್ಯ ಆಗ್ತಾ ಇದೆ ಪ್ರಾದೇಶಿಕ ಅಸಮತೋಲನ ಜಾಸ್ತಿ ಆಗ್ತಾ ಇದೆ ಬರೀ ಆ ಕಡೆ ಕ್ಷೇತ್ರದ ಮಾತ್ರ ತಾವು ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದೀರಾ ಸರ್ ನಮ್ಗೆ ಎರಡಕ್ಕೂ ಅನ್ಯ ಆಗ್ತಾ ಇದೆ ಸರ್